ಎಲ್ರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಅಲ್ಲಿ ನಾವು how to build a wealth with a low income, how to build a wealth with a low income, ಕಡಿಮೆ ಇನ್ಕಮ್ ಅಲ್ಲೂ ಕೂಡ ನಾವು ವೆಲ್ತ್ ಅನ್ನ ಯಾವ ತರ ಕ್ರಿಯೇಟ್ ಮಾಡಬಹುದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಹಾಗಿದ್ರೆ ಏನಪ್ಪ ವಿಷಯ ಅಂದ್ರೆ, ನಮಗೆ 10,000 ಸ್ಯಾಲ್ರಿ ಬರ್ತಾ ಇರುತ್ತೆ ಅಥವಾ 20,000 ಬರ್ತಾ ಇರುತ್ತೆ, ಕೆಲವರಿಗೆ 50,000 ಬರ್ತಾ ಇರುತ್ತೆ, ಕೆಲವರಿಗೆ 5 ಲ್ಯಾಕ್ ವರೆಗೂ ಬರ್ತಾ ಇರುತ್ತೆ. ಸೊ ಡಿಪೆಂಡ್ಸ್ ಅವರವರ ಟ್ಯಾಲೆಂಟ್ ಮೇಲೆ, ಅವರವರ ಎಕ್ಸ್ಪೀರಿಯನ್ಸ್ ಮೇಲೆ, ಅವರವರ ಜಾಬ್ ಮೇಲ್ಗಡೆ ಅವ್ರಿಗೆ ಸ್ಯಾಲ್ರಿ ತರ ಬರ್ತಾ ಇರುತ್ತೆ. ಹಾಗಿದ್ರೆ ನಾನು ಮಿಡ್ಲ್ ಕ್ಲಾಸು, ನನಗೆ ಸ್ಯಾಲ್ರಿ ಬರ್ತಾ ಇರೋದೇ ಇಷ್ಟಿದೆ, ನಾನು ಬಡವ, ನನಗೆ ಬರ್ತಿರೋ ಇದರಲ್ಲೇ ಮನೆ ನಡ್ಸೋಕೆ ಕಷ್ಟ ಆಗ್ತಿದೆ, ನಾನು ಹೆಂಗೆ ವೆಲ್ತ್ ನ ಕ್ರಿಯೇಟ್ ಮಾಡ್ಕೊಳ್ಳೋದು, ಅದೆಲ್ಲ ಆಗಲ್ಲ, ಕನ್ಸಿನ ಮಾತು, ನನ್ನ ಡ್ರೀಮ್ ಕೂಡ ನಾನು ಫುಲ್ಫಿಲ್ಮೆಂಟ್ ಮಾಡ್ಕೊಳಕ್ ಆಗಲ್ಲ, ನನ್ನ ಬೈಕ್ ತಗೋಬೇಕು ಅಂದ್ರೆ ಎಷ್ಟು ವರ್ಷಗಳಾಗುತ್ತೆ, ಅದಕ್ಕೆ ಮತ್ತೆ EMI ಕಟ್ಟಕ್ಕಾಗಲ್ಲ, ಯಾಕಂದ್ರೆ ನನಗೆ ಬರ್ತಾ ಇರೋದೇ ಇಷ್ಟು ಲಿಮಿಟೆಡ್ ಇನ್ಕಮ್, ನನ್ನ ಇನ್ಕಮ್ಮೇ ಲಿಮಿಟ್ ಮಾಡ್ಕೊಂಡಾಗ ಆದಾಗ ನಾನು ವೆಲ್ತ್ ಅನ್ನ ಹೇಗೆ ಕ್ರಿಯೇಟ್ ಮಾಡಕ್ ಸಾಧ್ಯ ಆಗುತ್ತೆ? ಸೊ ಇವತ್ತಿನ ಟಾಪಿಕ್ ಏನಂದ್ರೆ how to build a wealth with a low income. ಅಂದ್ರೆ ನನಗೆ ಬರ್ತಾ ಇರೋ ಇನ್ಕಮ್ ಅಲ್ಲಿ ಸ್ಯಾಲ್ರಿ ಆಗಿರ್ಬೋದು ಅಥವಾ ಬಿಸ್ನೆಸ್ ಇನ್ಕಮ್ ಆಗಿರ್ಬೋದು, what ever ನಿಮಗೆ ಬ್ರೋಕಿಂಗ್ ಆಗಿರ್ಬೋದು ಅಥವಾ ಕೆಲವೊಂದು ಕಮಿಷನ್ಸ್ಗಳಾಗಿರ್ಬೋದು, what ever ಏನೇ ನಿಮ್ಗೆ ಇನ್ಕಮ್ ಬರ್ತಾ ಇದೆ ಅಂತಂದ್ರೂ ಕೂಡ ಅದೇ ಇನ್ಕಮ್ ಅಲ್ಲೇನೆ ನೀವು ವೆಲ್ತ್ ಅನ್ನ ಹೇಗೆ ಕ್ರಿಯೇಟ್ ಮಾಡ್ಕೋಬಹುದು ಅನ್ನೋದನ್ನ ನಾವು ನೋಡೋಣ. ಹಾಗಿದ್ರೆ ಅದಕ್ಕೆ ಸುಮಾರು ಜನ ನಿಮ್ಗೆ ಅಡ್ವೈಸ್ಗಳು ಸಿಗುತ್ತೆ, ಬೇರೆ ಬೇರೆ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಸೇವಿಂಗ್ಸ್ ಮಾಡಿ ಅಂತ ಹೇಳೋದಾಗಿರ್ಬೋದು, ಈ ತರ ಸುಮಾರು ವಿಷಯಗಳು ನಿಮಗೆ ಕೇಳ್ಪಟ್ಟಿರುತ್ತೆ. ಬಟ್ ಆದ್ರೆ ಏನಾಗಿರುತ್ತೆ ಅಂದ್ರೆ ಅದು ಕೆಲವೊಂದು ಬಿಗ್ ಇನ್ವೆಸ್ಟ್ಮೆಂಟ್ಸ್ ಆಗಿರುತ್ತೆ, ಜಾಸ್ತಿ ಹಣವನ್ನು ಹೂಡಿಕೆ ಮಾಡಿ ನಾವು ಇನ್ಕಮ್ ನ ಮಾಡ್ಕೋಬೇಕಾಗಿರುತ್ತೆ, ಅಥವಾ ನಾವು ಬೇರೆ ಬೇರೆ ಇನ್ನೇನೋ ಎಕ್ಸ್ಟ್ರಾ ಕೆಲಸಗಳನ್ನ ಮಾಡೋದಾಗಿರ್ಬೋದು, ಪಾರ್ಟ್ ಟೈಮ್ ಅಥವಾ ಓವರ್ ನೈಟ್ ಜಾಬ್ ಆಗಿರ್ಬೋದು. ಸೊ ಈ ತರದ್ದು ಆದಾಗ ನಮಗೆ ವೆಲ್ತ್ ಕ್ರಿಯೇಟ್ ಅಂದ್ರೆ ಇನ್ಕಮ್ ಜಾಸ್ತಿ ಬರಕ್ ಸ್ಟಾರ್ಟ್ ಆಗುತ್ತೆ, ಅವಾಗ ನಾವು ವೆಲ್ತ್ ಕ್ರಿಯೇಟ್ ಮಾಡ್ಕೋಬಹುದು ಅನ್ನೋ ಸಜೆಷನ್ಸ್ಗಳು ನಿಮ್ಗೆ ಬಂದಿರಬಹುದು. ಅಂಡ್ ಅದು ರೈಟ್ ಕೂಡ, ಆ ತರ ಬೇಕಾದ್ರೂ ಮಾಡಬಹುದು. Work hard, work hard and get wealth ಅಂತ ಹೇಳಿ ಆ ತರ ಇರುತ್ತೆ. ಸೊ ಬಟ್ ನಮ್ಗೆ ನಾವು ಮಾಡ್ತಿರೋಂಥ ರೊಟೀನ್ ಅಲ್ಲೇನೆ, ನಾವು ಮಾಡ್ತಿರ್ತಕ್ಕಂಥ ಬರ್ತಿರ್ತಕ್ಕಂಥ ಇನ್ಕಮ್ ಅಲ್ಲೇನೆ ನಾವು ವೆಲ್ತ್ ಅನ್ನ ಕ್ರಿಯೇಟ್ ಮಾಡಬಹುದು, ಪಾಸಿಬಿಲಿಟಿ ಇದೆ. ಅದು ನಿಮ್ಗೆ ಎಷ್ಟೇ ಆಗಿರ್ಬೋದು, 10,000 ಆಗಿರ್ಬೋದು ಅಥವಾ 1 ಲ್ಯಾಕ್ ಆಗಿರ್ಬೋದು, what ever, ಅಷ್ಟರಲ್ಲೇನೆ ನಿಮಗೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಕೋಬಹುದು ನಿಮ್ಮ ಫ್ಯೂಚರ್ಗೆ. ವೆಲ್ತ್ ಅನ್ನ ನಾವು ಯಾಕೆ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋದನ್ನ ನಾವು ಹಳೆ ವೇಳೆಗಳಲ್ಲಿ ನಾವು ನೋಡಿದೀವಿ. ಅದು ಎಮರ್ಜೆನ್ಸಿ ಫಂಡ್ಗೆ ಆಗಿರ್ಬೋದು ಅಥವಾ ನಮ್ಮ ಗೋಲ್ಸ್ ರೀಚ್ ಮಾಡಕ್ಕೆ, ನಮ್ಮ ಏನಂತಾರೆ ನಮ್ಮ ಡ್ರೀಮ್ಸ್ ನ ಫುಲ್ಫಿಲ್ಮೆಂಟ್ ಮಾಡ್ಕೊಳಕ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ನಮ್ಗೆ ಸೆಕೆಂಡರಿ ಸೋರ್ಸ್ ಆಫ್ ಇನ್ಕಮ್ ಬೇಕಾಗಿರುತ್ತೆ. ಹಾಗಾಗಿ ನಾವು ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳೇಬೇಕಾಗುತ್ತೆ ನಮ್ಮ ಫ್ಯೂಚರ್ಗೆ, ಮಕ್ಕಳಿಗೆ, ಆ ತರದಕ್ಕೆಲ್ಲ ಬೇಕಾಗುತ್ತೆ ವೆಲ್ತ್. ಹಾಗಾಗಿ ಅದನ್ನ ಹೇಗೆ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋದೇ ತುಂಬಾ ಒಂದು ಯಕ್ಷ ಪ್ರಶ್ನೆ ಅಂತ ಹೇಳ್ಬೋದು. ಬರ್ತಿರ್ತಕ್ಕಂಥ ಅಮೌಂಟ್ ಅಲ್ಲೇನೆ, ಇನ್ಕಮ್ ಅಲ್ಲೇನೆ ನಾನು ಹೇಗೆ ಕ್ರಿಯೇಟ್ ಮಾಡ್ಕೋಬಹುದು?
ಬಿಗ್ಗೆಸ್ಟ್ ಚಾಲೆಂಜ್. ತುಂಬಾ ಜನ ಸಜೆಷನ್ಸ್ಗಳು ಬಂದಿರುತ್ತೆ. ಬಟ್ ಇದೆಲ್ಲದಕ್ಕೂ ನಿಮ್ಗೆ ಒಂದು ಒಳ್ಳೆ ಐಡಿಯಾ, ಒಂದು ಒಳ್ಳೆ ಗುಡ್ ಗೈಡೆನ್ಸ್ ಅಥವಾ ಒಂದು ಒಳ್ಳೆ ಮಾರ್ಗ ಅಂತ ಹೇಳ್ಬೋದು. ಅದೆಲ್ಲ ನಿಮಗೆ ನಮ್ಮ ಆಫೀಸಿಗೆ ಒಂದು ಸಲ ವಿಸಿಟ್ ಮಾಡೋದ್ರಿಂದ ಡೆಫಿನೆಟ್ಲಿ ಸಿಗುತ್ತೆ ಅನ್ನೋ ಗ್ಯಾರಂಟಿ ನಾನು ನಿಮಗೆ ಕೊಡಬಲ್ಲೆ. ಬರ್ತಿರೋ ಕಡಿಮೆ ಇನ್ಕಮ್ ಅಲ್ಲೇನೆ ವೆಲ್ತ್ ಅನ್ನ ಕೂಡ ನೀವು ಕ್ರಿಯೇಟ್ ಮಾಡಬಹುದು. ಅದನ್ನ ನೀವು ಒಂದು ಸಲ ನಮ್ಮ ಆಫೀಸಿಗೆ ವಿಸಿಟ್ ಮಾಡಿ. ಇನ್ಫಾರ್ಮೇಶನ್ ನಾನು ಯಾಕೆ ವಿಡಿಯೋದಲ್ಲಿ ಟೈಮ್ಸ್ ಅರ್ಧ ಹೇಳ್ತಾ ಇರ್ತೀನಿ ಅಂದ್ರೆ ಈಗ ಹೇಳಿ ಇಷ್ಟೆಲ್ಲ ಹೇಳ್ಬಿಟ್ಟು ನೀವು ನಮ್ಮ ಆಫೀಸಿಗೆ ವಿಸಿಟ್ ಮಾಡಿ ಅಂತ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಾನು ನಿಮಗೆ ಇಲ್ಲಿ ಏನೇ ಹೇಳಿದ್ರು ಕೂಡ ನನ್ನ ಹೇಳ್ತಾ ಹೋಗ್ತೀನಿ ಹೊರತು ನಿಮ್ ಕಡೆಯಿಂದ ಯಾವುದೇ ತರ ಕ್ವಶನ್ಸ್ಗಳಾಗ್ಲಿ ಅಥವಾ ನಿಮ್ಮ ಕಂಡೀಷನ್ ಆಗ್ಲಿ ನನಗೇನೋ ಗೊತ್ತಿರಲ್ಲ. ಹಾಗಾಗಿ ನೀವು ಒಂದು ಸಲಿ ಇಂಡಿವಿಜುವಲ್ ಆಗಿ ನಮ್ಮ ಆಫೀಸಿಗೆ ಬಂದ್ರೆ ಅಥವಾ ಫ್ಯಾಮಿಲಿ ಸಮೇತ ಬಂದ್ರೆ ಡೆಫಿನೆಟ್ಲಿ ನಿಮ್ದು ಏನಿದೆ, ಈಗ ಇನ್ಕಮ್ ಬರ್ತಾರೆ, ಇನ್ಕಮ್ ಯಾವ ತರ ಇದೆ, ಅದರಲ್ಲಿ ವೆಲ್ತ್ ಯಾವ ತರ ಕ್ರಿಯೇಟ್ ಮಾಡ್ಕೋಬಹುದು ಅಥವಾ ಸೋರ್ಸ್ ಆಫ್ ಇನ್ಕಮ್ ಹೆಂಗೆ ಕ್ರಿಯೇಟ್ ಮಾಡ್ಕೋಬಹುದು, ಪ್ರತಿಯೊಂದನ್ನು ಕೂಡ ನಿಮಗೆ ನಾವು ಗೈಡ್ ಮಾಡ್ತಾ ಹೋಗ್ತೀವಿ. ಓಕೆ, ಅದನ್ನ ನೀವು ಫಾಲೋ ಮಾಡ್ತಾ ಹೋದ್ರೆ ಡೆಫಿನೆಟ್ಲಿ ನಿಮ್ಮ ಒಂದು ಕೆರಿಯರ್ನ ನೀವು ಬಿಲ್ಡ್ ಮಾಡ್ಕೋಬಹುದು ಅಥವಾ secondary source of income ನ ಮಾಡ್ಕೋಬಹುದು, ವೆಲ್ತ್ ಅನ್ನ ಕೂಡ ಕ್ರಿಯೇಟ್ ಮಾಡ್ತಾ ಹೋಗಬಹುದು, ನಿಮ್ಮ ಸೆಕ್ಯೂರ್ಡ್ ಲೈಫ್ ಅನ್ನ ಹ್ಯಾಪಿಲಿ ನೀವು ಕಳಿಬಹುದು. ಹಾಗಾಗಿ ನೀವು ಒಂದ್ಸಲ ಆಫೀಸ್ ವಿಸಿಟ್ ಮಾಡೋದ್ರಿಂದ ಪೂರ್ತಿ ವಿಷಯನ ತಿಳ್ಕೊಂಡಂಗಾಗುತ್ತೆ. ಹಾಗಾಗಿ ಒಂದ್ಸಲಿ ನಮ್ಮ ಆಫೀಸ್ನ ನೀವು ವಿಸಿಟ್ ಮಾಡಿ. Thank you.